ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಪಟ್ಟಣದ ಅಭಿವೃದ್ಧಿಗೆ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ಸದಸ್ಯರು ಹೆಚ್ಚಿನ ಕಾಳಜಿ ವಹಿಸಿ: ಶಾಸಕ ಎ.ಆರ್. ಕೃಷ್ಣಮೂರ್ತಿ. ಯಳಂದೂರು ಪಟ್ಟಣದ ಪಟ್ಟಣ ಪಂಚಾಯಿತಿ ಸಭಾಂಗಣದಲ್ಲಿ ಶನಿವಾರ ಹಮ್ಮಿಕೊಳ್ಳಲಾಗಿದ್ದ ಸಾಮಾನ್ಯ ಸಭೆಯಲ್ಲಿ ಶಾಸಕ ಎ.ಆರ್. ಕೃಷ್ಣಮೂರ್ತಿ ಭಾಗವಹಿಸಿ ವಿವಿಧ ವಿಚಾರಗಳ ಬಗ್ಗೆ ಚರ್ಚಿಸಿ, ಪಟ್ಟಣದ ಅಭಿವೃದ್ಧಿ, ವಿವಿಧ ಮೂಲಭೂತ ಸೌಲಭ್ಯ ಕಾಮಗಾರಿಗಳ ಬಗ್ಗೆ ಚರ್ಚೆ ನಡೆಸಿ ನಂತರ ಮಾತನಾಡಿದರು. ಪಟ್ಟಣದ ಆಶ್ರಯ ಬಡಾವಣೆಯಲ್ಲಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ, ಕರ್ನಾಟಕ ನೀರು ಸರಬರಾಜು ಮಂಡಳಿ ವತಿಯಿಂದ 6 ಕೋಟಿ ರು ವೆಚ್ಚದಲ್ಲಿ ಟ್ಯಾಂಕ್ ನಿರ್ಮಾಣಕ್ಕೆ ಅನುಮೋದನೆ ನೀಡಿ, ಎರಡು ಇಲಾಖೆ ಅಧಿಕಾರಿಗಳು ಈ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಟೆಂಡರ್ ಪ್ರಕ್ರಿಯೆ ಮುಗಿಸಿ ಕಾಮಗಾರಿಯನ್ನ ಪ್ರಾರಂಭಿಸಲು ಸೂಚನೆಯನ್ನ ನೀಡಿ ನಂತರ ಮಾತನಾಡಿದರು. ಪಟ್ಟಣದ ಸಮಗ್ರ ಅಭಿವೃದ್ಧಿ ಅಧಿಕಾರಿಗಳು, ಸಿಬ್ಬಂದಿಗಳು ಹೆಚ್ಚಿನ ಕಾಳಜಿ ವಹಿಸಬೇಕು. ಪಟ್ಟಣ ಪಂಚಾಯಿತಿಯಲ್ಲಿ ಸೂಕ್ತ ದಾಖಲಾತಿ ಮತ್ತು ಸರ್ಕಾರದ ಆದೇಶ ಮತ್ತು ನ್ಯಾಯಾಲಯದ ಆದೇಶಗಳನ್ನ ಕಡ್ಡಾಯವಾಗಿ ಪಾಲನೆ ಮಾಡಬೇಕು. ದಾಖಲಾತಿ ಇಲ್ಲದರ ಬಗ್ಗೆ ಶಾಸಕರು ಅಸಮಾಧಾನ ವ್ಯಕ್ತಪಡಿಸಿ, ಸಿಬ್ಬಂದಿ ಮತ್ತು ಮುಖ್ಯ ಅಧಿಕಾರಿಗಳಿಗೆ ಈ ಬಗ್ಗೆ ಸರಿಯಾದ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸದಿದ್ರೆ ತನಿಖೆ ತಂಡ ನೇಮಿಸಿ ಸಂಬಂಧಪಟ್ಟ ಸಿಬ್ಬಂದಿ ಮತ್ತು ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ನೀಡಿದರು. ನಂತರ ವಿವಿಧ ವಿಷಯಗಳ ಬಗ್ಗೆ ಚರ್ಚೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಎನ್ ಲಕ್ಷ್ಮೀ ಮಲ್ಲು, ಉಪಾಧ್ಯಕ್ಷರಾದ ಶಾಂತಮ್ಮ, ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಎಂಪಿ ಮಹೇಶ್ ಕುಮಾರ್, ಸದಸ್ಯರಾದ ಮಹೇಶ್, ರಂಗನಾಥ್, ಬಿ ರವಿ, ಮಹದೇವ ನಾಯಕ, ಸುಶೀಲಮ್ಮ, ಸವಿತಾ, ಪದ್ಮಾವತಿ, ನಾಮನಿರ್ದೇಶಕ ಸದಸ್ಯರಾದ ಲಿಂಗರಾಜ ಮೂರ್ತಿ, ಶ್ರೀಕಂಠಸ್ವಾಮಿ, ಪಟ್ಟಣ ಪಂಚಾಯತ್ ಸಿಬ್ಬಂದಿಗಳಾದ ಬಸವಣ್ಣ, ಲಕ್ಷ್ಮಿ, ರಾಧಾ, ವಿಜಯಲಕ್ಷ್ಮಿ, ಸಮುದಾಯ ಸಂಘಟಕರಾದ ಪರಶಿವಮೂರ್ತಿ, ಮಲ್ಲಿಕಾರ್ಜುನ ಸೇರಿದಂತೆ ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳು ಹಾಜರಿದ್ದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಏ, ನಾನಿರಲಿಲ್ಲ.
ಇವರೇ ಇದ್ರ 18ರಲ್ಲಿ?
ಯಾರು ಸರ್?
ನಾನಿರಲಿಲ್ಲ.
ಇನ್ಯಾರು ಇದ್ರು ಸರ್?
ವೈಸ್ ಚಂದ್ರ ಅಂತ ಇದ್ರು.
ಅಂದ್ರೆ ಇದ್ರದ್ದು ನಿಮ್ಗೆ ಗೊತ್ತಿಲ್ಲ ಅಲ್ಲ?
ಅಲ್ಲಲ್ಲ.
ಗೊತ್ತಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ, ಗೊತ್ತಿದೆ.
ಮತ್ತೆ ಗೊತ್ತು ಈಗ ನಾನು ಇರಲಿಲ್ಲ ಅಂದ್ರೆ.
ಈಗ ನಾನು ಇದು ಬಂದಾಗ ಅದನ್ನು ವೆರಿಫೈ ಮಾಡಿದ್ದೀನಿ ಸರ್, ನೋಡಿದ್ದೀನಿ, ಮಾಡಿದ್ದೀನಿ ಸರ್.
ಹಾ. ಸರ್, ನೀವು ವೆರಿಫೈ ಮಾಡ್ಬೇಕು ಸರ್. ನಾನು ದುಡ್ಡು ಕೊಟ್ಟಿದ್ದು, ದುಡ್ಡು ಕೊಟ್ಟಾದ್ಮೇಲೆ ನಮ್ಗ ತೃಪ್ತಿ ಆಗಿಲ್ಲ. ಏನು ಆ ಕಾಮಗಾರಿ ತೃಪ್ತಿ ಆಗಿಲ್ಲ. ಕಾರಣ ಏನಂತಂದ್ರೆ, ಇವರು ನಮ್ ತಗೊಂಡಿರೋ ದುಡ್ಡು ಹೊಸಿ ಪಸಿ ಎಲ್ಲ 70 ಚೇಂಜ್ ಮಾಡ್ತೀನಿ ಅಂತ ತಗೊಂಡಿದ್ದು. ಅಲ್ಲಿ ಹೋದ್ರ ಬರೀ ಕಿಟಕಿ ಪಾಯಿಂಟು, ನೀರು ಇದು ಮಾಡ್ಬಿಟ್ಟು ವಾಶ್ ಮಾಡ್ತಾರೆ ಹೊರತು ಇಲ್ಲ ಒಂದು ಹೊಸ ಮೋಟ್ರ್ ಹಾಕ್ತಿಲ್ಲ, ಇಲ್ಲ ಒಂದು ಹೊಸ ಪಂಪ್ ತರಿಸ್ತಿಲ್ಲ. ಉತ್ತಂಬಳ್ಳಿ ಪಂಪ್ಗೋಸ್ಕರ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಸರ್, ಒಂದು 50 ಮೀಟ್ರ್, ಎಷ್ಟು ಮೀಟ್ರ್ ಸರ್ ಕೇಬಲ್ ಕೂಡ ಅಂತ ಹೇಳಿದ್ರು ಕೇಬಲ್ನ ಇನ್ನೇನು ಕೊಳ್ಳಿ ನಾವು Electrical cable ಒಂದು 50 ಮೀಟರ್ ಅಷ್ಟು ಬುಕ್ಕೊಳ್ಳಿ ಸರ್.
Cable electrical cable.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.